ಎಲ್ಲರ ಅಭಿಪ್ರಾಯ ಇದೆಲ್ಲ ಚರ್ಚೆ ಮಾಡ್ತಾ ಇದೀವಿ. ಈಗ ಸುಮಾರು ಜನ ಬಂದಿದ್ದೀರಿ. ಬೆಳಗಾಮಲ್ಲಿ ಇಪ್ಪತ್ತೊಂದು ಅಧ್ಯಕ್ಷಗಳು ಅವರೆಲ್ಲ ಬಂದು ಸುಮಾರು ಹತ್ತು ಸಾವಿರ ಜನಕ್ಕಿಂತ ಜಾಸ್ತಿ ಬಂದು ಅಲ್ಲಿ ಬೆಂಬಲ ಕೊಟ್ಟು ಆ, ಹೋರಾಟಕ್ಕೆ ಒಗ್ಗಟ್ಟಾಗಿ ಏನು ನಾವು ಸಿ ಎಂ ಅವ್ರ ಹತ್ರ ಹೋಗಿ ಮಾತುಕತೆಗೂ ಎಲ್ಲರೂ ಬಂದಿದ್ರು. ಆ, ಅಣ್ಣ ಹೇಳ್ದಂಗೆ ಐವತ್ತು ಜನ ಹೋಯ್ತೀವಿ, ಇನ್ನೊಂದು ಐವತ್ತು ಜನ ಹಿಂದಿರುಗಿ ಬರ್ತೀವಿ, ಆಮೇಲೆ ಮಾರನೇ ಇನ್ನೊಂದು ಐವತ್ತು ಜನ ಹೋಯ್ತೀವಿ. ನಾವು ನಮ್ಮ ಸಮಸ್ಯೆಗಳೇನಿವೆ, ರೈತರ ಸಮಸ್ಯೆ, ಎಲ್ಲರೂ ಹೋಗೋದು ಅದೊಂದೇ ಸಮಸ್ಯೆ ಇಟ್ಕೊಂಡೆ ಏನೋ ಒಂದು ಎರಡು ಆ ಕಡೆ ಈ ಕಡೆ ಹಾಕಿರ್ತಾರೆ. ಆದ್ರೆ ಎಲ್ಲರೂ ರೈತರ ಸಮಸ್ಯೆಗೋಸ್ಕರನೇ ಎಲ್ಲ ಹೋರಾಟ ಮಾಡ್ತಿರೋಂಥದ್ದು. ನಾವೆಲ್ಲ ಒಗ್ಗಟ್ಟಾಗಿ ಸರ್ಕಾರಗಳಿಗೆ ಏನು ನಾವು ಇನ್ನೂ ಒಂದು ಹೇಳಿದ್ರು, ಸಿ ಎಂ ಅವ್ರ ಹತ್ರ ಹೋಗಿ ಚರ್ಚೆ ಮಾಡಿದಾಗ್ಲೂ ಈ ಯಾವಾಗ್ಲೂ ಈ ಹೋರಾಟಗಾರರು ಯಾವಾಗಲೂ ಈ ಹೋರಾಟಗಳು ಮಾಡಬೇಕು, ಹೋರಾಟಗಳು ಮಾಡಿ ಅದನ್ನ ಒಂದು ಏನ್ ಏನ್ ಬೇಕು ಅದನ್ನ ಪಡ್ಕೊಳ್ಳೋಕ್ಕೆ ಸತತವಾಗಿ ಚಳುವಳಿಗಳು ನಡಿಬೇಕು ಅನ್ನೋದು ಅವ್ರ ಅಭಿಪ್ರಾಯ ಇತ್ತು. ಯಾಕಂದ್ರೆ ಅವ್ರುಗಳು ಚಳುವಳಿಯಿಂದ ಹಿನ್ನೆಲೆಯಿಂದ ಇಂದ ಬಂದಿದ್ದಂಥವ್ರು. ಅದರಿಂದ ನಾವೆಲ್ಲ ಒಗ್ಗಟ್ಟಾಗಿ ದೊಡ್ಡ ಧ್ವನಿಯಾಗಿ ನಾವು ಆ, ನಾವು ಈ ಹೋರಾಟನ ಮುಂದುವರ್ಸ್ಕೊಂಡು ಹೋಗೋದ. ರೈತರ ಸಮಸ್ಯೆಗಳು ಈಗ ನಾವು ನಿಮ್ಗೆ ಗೊತ್ತಿರಂಗೆ ಈಗ ಕೂತ್ಕೋತಾರೆ ಏನು ಏನು ಆ, ಈಗ ನಮ್ಮ ಸಮಸ್ಯೆಗಳು ಜಾಸ್ತಿ ಆಗವೆ, ರೈತರ ಸಮಸ್ಯೆಗಳು ಜಾಸ್ತಿ ಆಗವೆ, ಬೆಂಬಲ ಬೆಲೆ ಸಿಗ್ತಾ ಇಲ್ಲ. ನಿಮಗೆ ಗೊತ್ತಿರೋಂಥದ್ದು. ಈಗ ಕೊಬ್ಬರಿ ಲೆಕ್ಕ ಹಾಕೊಳ್ಳಿ, ಹತ್ತು ವರ್ಷದಿಂದನೂ ಎಷ್ಟೇ ಇತ್ತು, ಇವಾಗಲೂ ಅಷ್ಟೇ ಐತೆ. ಬೇರೆ ಎಲ್ಲ ಬೆಲೆಗಳು ಜಾಸ್ತಿ ಆಗವೆ. ಹೀಗೆ ಪ್ರತಿ ಒಂದು ಬೆಳೆ ಬೆಳೆ ಬಗ್ಗೆನೂ ನೀವು ಯೋಚನೆ ಮಾಡಿದ್ರೆ ಎಲ್ಲದರಲ್ಲೂ ಸಮಸ್ಯೆ ಆಗೈತೆ. ಆ ಇದನ್ನ ನಾವು ಅರಿತ್ಕೊಂಡು ಸರ್ಕಾರಗಳು ಬೆಂಬಲ ಬೆಲೆಗಳನ್ನ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು. ಇದನ್ನೆಲ್ಲ ಲೆಕ್ಕಾಚಾರ ಹಾಕೊಂಡು ಅದ್ರ ಜೊತೆಗೆ ಇಲ್ಲಿ ಈಗೇನು ನ ಮೊದಲು ನಾ ಎಲ್ಲೋದ್ರೂ ಹೇಳ್ತಾ ಇದ್ದೀನಿ, ನಮ್ಮ ದೇಶದಲ್ಲಿ ನಾವು ನಂಬರ್ ಒನ್ ಸಮಸ್ಯೆ ಇರೋಂಥದ್ದು ನಾವು ಬೆಳೆ ಬೆಳೆಯೋ ಪದ್ಧತಿ. ಬೆಳೆ ಬೆಳೆಯೋ ಪದ್ಧತಿ ಬದಲಾವಣೆ ಮಾಡ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನಾವು ರೈತರು ದುಡ್ಡು ನಾವು ಏನು ಬೆಳೆ ಬೆಳಿತೀವಿ ಅದಕ್ಕೆ ಬೆಲೆ ಸಿಗಲ್ಲ, ಮತ್ತೆ ನಾವು ಆರ್ಥಿಕವಾಗಿ ಮೇಲೆದೋಕ್ಕಾಗಲ್ಲ. ಇದು ವಾಸ್ತವಾಂಶ. ನಿಮ್ಗೆ ಗೊತ್ತಿರಂಗೆ ಆ, ಹವಾಮಾನ ಬದಲಾವಣೆ ಆಯ್ತೈತೆ, ಅದ್ರ ಪ್ರಕಾರ ನಾವು ಬದಲಾವಣೆ ಮಾಡ್ಕೋಬೇಕಾಯ್ತದೆ ಪದ್ಧತಿಗಳನ್ನ, ಬೆಳೆಗಳನ್ನ, ಇವೆಲ್ಲಾನು. ಇದನ್ನೆಲ್ಲ ರೂಪುರೇಷೆಗೆ ತರಬೇಕು ಅಂತ ಹೇಳಿದ್ರೆ ನಿಜವಾಗ್ಲೂ ನನ್ಗನ್ಸಿರೋ ಪ್ರಕಾರ ಸರ್ಕಾರಗಳಿಂದ ಆಗದಿರೋ ಕೆಲಸ ನಾವು ರೈತ ರೈತ ಸಂಘದಿಂದ ಮಾಡಬೇಕು ಅನ್ನೋದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದನ್ನ ಯಾಕಂದ್ರೆ ಪ್ರತಿ ಹಳ್ಳಿ ಹಳ್ಳಿಲಿ ನಾವು ಇದೀವಿ. ಅಲ್ಲಿ ಯಾವ್ಯಾವ ಥರ ಒಬ್ರು ಇಬ್ರು ಹತ್ತು ಇಪ್ಪತ್ತು ಮೂವತ್ತು ಇಡೀ ಊರು ಊರನ್ನ ಬದಲಾವಣೆ ಮಾಡ್ಬೇಕಾಗಿರೋ ಶಕ್ತಿ ಮಾಡೋಕ್ಕಾಗಿರೋ ಶಕ್ತಿ ನಮ್ಮಲ್ಲ.
ಇದನ್ನ ನಿಜ ಹೇಳ್ಬೇಕು ಅಂತಂದ್ರೆ ಮುಂಚೆ ನಂಗೆ ಇದು ಅರ್ಥ ಆಯ್ತಿದ್ದಿಲ್ಲ, ಅದು ಸ್ವಲ್ಪ ಟೈಮ್ ಆಯ್ತು ಅರ್ಥ ಆಗಕ್ಕೆ. ಈ ಶಕ್ತಿನ ನಾವು ಉಪಯೋಗಿಸ್ಕೊಂಡು ನಾವೇ ನಮ್ಮ ಪ್ರತಿಯೊಬ್ಬ ರೈತರನ್ನ ಜೀವನನ ಮೇಲಕ್ಕೆ ಎತ್ತಕ್ಕಂಥ ಕೆಲಸ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ನಾವೆಲ್ಲ ಇನ್ನು ಮುಂದಿನ ದಿನಗಳಲ್ಲಿ ಯಾವ್ಯಾವ ಥರ ಇದನ್ನ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋಣ. ಮತ್ತೆ ಮತ್ತೊಮ್ಮೆ ಈ ಕಾರ್ಯಕ್ರಮ ಆಯೋಜನೆ ಮಾಡಿರೋ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಹೇಳಿ, ಆ, ರೈತ ದಿನಾಚರಣೆ ಆಚರಣೆಯ ಶುಭಾಶಯಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ದಯಮಾಡಿ ಎಲ್ಲರೂ ತಿಂಡಿ ವ್ಯವಸ್ಥೆ ಮಾಡಿದ್ರೆ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಅಮರವಾಗಲಿ, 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 ಅಮರವಾಗಲಿ.
ಪುಟ್ಟಣ್ಣಯ್ಯರ ಅಮರವಾಗಲಿ, ಅಮರ.